ಉಡುಪಿಯಿಂದ ನಾಪತ್ತೆಯಾಗಿರುವ ಮೀನುಗಾರರ ಸುಳಿವಿನ ಬಗ್ಗೆ ಮೈತ್ರಿ ಸರ್ಕಾರದ ಇಬ್ಬರು ಸಚಿವರ ಹೇಳಿಕೆಗಳು ಗೊಂದಲ ಮೂಡಿಸಿವೆ. ಮೀನುಗಾರರ ಸುಳಿವಿನ ಕುರಿತಾಗಿ ಇಬ್ಬರು ಪರಸ್ಪರ ವೈರುಧ್ಯದ ಹೇಳಿಕೆ ನೀಡಿದ್ದು, ಪ್ರಕರಣದ ತನಿಖೆ ಸಂಬಂಧ ಸಮನ್ವಯದ ಕೊರತೆ ಎದ್ದು ಕಾಣ್ತಾ ಇದೆ. ಮೀನುಗಾರಿಕಾ ಸಚಿವ ವೆಂಕಟರಾವ್ ನಾಡಗೌಡ ನಾಪತ್ತೆಯಾಗಿರುವ ಮೀನುಗಾರರನ್ನ ಮಹಾರಾಷ್ಟ್ರದವರು ಹಿಡಿದಿಟ್ಟಿರುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಇದೆ ಎಂದು ಹೇಳಿದ್ದಾರೆ. ಮತ್ತೊಂದು ಕಡೆ ಮಾತನಾಡಿದ ಗೃಹ ಸಚಿವ ಎಂಬಿ ಪಾಟೀಲ್, ನಾಪತ್ತೆಯಾಗಿರುವ ಮೀನುಗಾರರ ಸುಳಿವು ಸಿಕ್ಕಿದೆ ಅನ್ನೋದು ಸುಳ್ಳು, ಮೀನುಗಾರರ ಹುಡುಕಾಟ ಮುಂದುವರೆದಿದೆ ಅಂತ ಹೇಳಿದ್ದಾರೆ. ಬೆಂಗಳೂರಿನ ಜೆಡಿಎಸ್ ಕಚೇರಿಯಲ್ಲಿ ಆಯೋಜಿಸಿದ್ದ ಸ್ವಾಮಿ ವಿವೇಕಾನಂದ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರ ಸುದ್ದಿಗಾರರ ಜೊತೆ ಅವರು ಮಾತನಾಡಿದ ವೆಂಕಟರಾವ್ ನಾಡಗೌಡ, ಆಗಾಗ ಮಹಾರಾಷ್ಟ್ರದವರು ನಮ್ಮ ಮೀನುಗಾರನ ಹಿಡಿದು ದಂಡ ಹಾಕ್ತಾರೆ. ಈಗಲೂ ನಾಪತ್ತೆಯಾಗಿರುವ ಮೀನುಗಾರರನ್ನು ಅವರೇ ಹಿಡಿದಿಟ್ಟುಕೊಂಡಿರುವ ಶಂಕೆ ಇದೆ. ಕಾಣೆಯಾದ ಬೋಟ್ನಿಂದ ಸೂಟ್ ಕೇಸ್ಗಳು ಮೀನುಗಾರರಿಗೆ ಸಿಕ್ಕಿವೆ. ಈ ಎಲ್ಲ ಮಾಹಿತಿ ಇಟ್ಕೊಂಡು ತನಿಖೆ ಮಾಡಲಾಗ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರದ ಮೇಲೆ ಕೂಡ ಒತ್ತಡ ಹಾಕುವಂತೆ ಮುಖ್ಯಮಂತ್ರಿ ಜೊತೆ ಚರ್ಚಿಸಿದ್ದೇನೆ. ಗುಜರಾತ್, ಗೋವಾ ಸರ್ಕಾರದ ಜೊತೆ ಕೂಡ ಮಾತನಾಡಿದ್ದೇನೆ ಅಂತ ಹೇಳಿದ್ರು. ದೋಣಿಯಲ್ಲಿ ರೇಡಿಯೇಟರ್ ಸಮಸ್ಯೆ ಅಂತ ವಾಪಸ್ ಬಂದು ಮತ್ತೆ ಹೋಗಿದ್ದು ಅಲ್ಲಿಂದ ಸಂಪರ್ಕ ಕಳೆದುಕೊಂಡಿದೆ. ಹನ್ನೆರಡು ನಾಟಿಕಲ್ ಮೈಲು ಬೋಟ್ ದಾಟಿ ಹೋಗಿದೆ. ಇನ್ನು ಕೇಂದ್ರ ಸರ್ಕಾರದ ಮೇಲೆ ಈ ಕುರಿತು ಹೆಚ್ಚಿನ ಜವಾಬ್ದಾರಿ ಇದೆ. ಕೋಸ್ಟ್ ಗಾರ್ಡ್ ನೌಕಾಪಡೆ ನೆರವು ಕೇಳಿದ್ದೇವೆ, ಅವರು ಬಂದು ಹೆಲಿಕಾಪ್ಟರ್ ಮೂಲಕ ಶೋಧನೆ ಮಾಡಿದ್ದಾರೆ ಎಂದು ಹೇಳಿದ್ರು. ಇನ್ನೊಂದು ಕಡೆ ಸುದ್ದಿಗಾರರ ಜೊತೆ ಮಾತನಾಡಿದ ಗೃಹ ಸಚಿವ ಎಂಬಿ ಪಾಟೀಲ್, ನಾಪತ್ತೆಯಾಗಿರುವ ಮೀನುಗಾರರ ಸುಳಿವು ಸಿಕ್ಕಿದೆ ಅನ್ನೋದು ಸುಳ್ಳು, ಮೀನುಗಾರರ ಹುಡುಕಾಟ ಮುಂದುವರೆದಿದೆ. ಮೀನುಗಾರರನ್ನ ಪತ್ತೆ ಹಚ್ಚಲು ಸರ್ಕಾರ ಸರ್ವ ಪ್ರಯತ್ನ ಮಾಡ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರ ಮತ್ತು ಗೋವಾ ಸರ್ಕಾರಕ್ಕೂ ಪತ್ರ ಬರೀತೇವೆ ಅಂತ ಹೇಳಿದ್ರು. ರಾಜ್ಯ ಮುಖ್ಯ ಕಾರ್ಯದರ್ಶಿಯಿಂದ ಇಸ್ರೋಗೂ ಸಹಕಾರ ಕೋರಿ ಪತ್ರ ಬರೆಸಲಾಗುವುದು. ರಾಜ್ಯ ಸಚಿವ ಸಂಪುಟದಲ್ಲೂ ಆ ಬಗ್ಗೆ ಚರ್ಚೆಯಾಗಿದೆ. ಮೀನುಗಾರರ ಕುಟುಂಬಗಳು ಆತಂಕದಲ್ಲಿವೆ. ಕೇರಳದ ಕೊಚ್ಚಿಯಲ್ಲಿ ಕೂಡ ಹುಡುಕಾಟ ನಡೆದಿದೆ. ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶ ನೀಡೋದು ಬೇಡ ಅಂತ ಮನವಿ ಮಾಡಿದ್ರು.